ಇಂದಿನಿಂದ ಎಸ್ಎಸ್ಎಲ್ಸಿ ಪರೀಕ್ಷೆ. ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಭೀಷ್ಮ ಪಥದಿಂದ ಅಭಿನಂದನೆಗಳು. ವಿದ್ಯಾರ್ಥಿ ಜೀವನದ ಪ್ರಮುಖ ಘಟ್ಟ ಎಸ್ಎಸ್ಎಲ್ಸಿ ಪರೀಕ್ಷೆ. ಇಂದಿನಿಂದ ಎಸ್ಎಸ್ಎಲ್ಸಿ ಪರೀಕ್ಷೆ ಪ್ರಾರಂಭವಾಗಿದ್ದು, ಆನಂದಪುರದ ಕೆಪಿಎಸ್ ಶಾಲೆಯಲ್ಲಿ ಒಟ್ಟು 359 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿರುತ್ತಾರೆ. ಈ ದಿನದ 375 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆಯಬೇಕಾಗಿತ್ತು. ಆದರೆ 16 ಜನ ಪರೀಕ್ಷೆಗೆ ಕುಳಿತಿರುವುದಿಲ್ಲ ಎಂದು ತಿಳಿದುಬಂದಿದೆ. ಆನಂದಪುರ ಸುತ್ತಮುತ್ತಲಿನ ಶಾಲೆಗಳಾದ ಸಾಧನ ಶಾಲೆ, ಇಂದಿರಾಗಾಂಧಿ ವಸತಿ ಶಾಲೆ ಎಡೆಹಳ್ಳಿ, ಜ್ಞಾನಸಹ್ಯಾದ್ರಿ ಶಾಲೆ ಎಡೆಹಳ್ಳಿ, ಮುರುಘಾಮಠ ಹಾಗೂ ಮುರುಘಾಮಠದ ಕ್ರಿಯೇಟಿವ್ ಇಂಟರ್ನ್ಯಾಷನಲ್ ಶಾಲೆ, ಗೌತಮಪುರದ ಮಲೆನಾಡು ಪ್ರೌಢಶಾಲೆ ಹಾಗೂ ಐಗಿನಬೈಲಿನ ಚೆನ್ನಮ್ಮಾಜಿ ಶಾಲೆ ಸೇರಿದಂತೆ 359 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿರುತ್ತಾರೆ. ಪರೀಕ್ಷಾ ಕೇಂದ್ರದ ವೀಕ್ಷಕರಾಗಿ ಸುಜಾತಾ ಡಿಎಸ್ ಹಾಗೂ ಸಿಟ್ಟಿಂಗ್ ಸ್ಕ್ವಾಡ್ ಸೀತಾರಾಮ್ ನಾಯ್ಕ್, ಪ್ರಶ್ನೆ ಪತ್ರಿಕೆಯ ಅಭಿರಕ್ಷಕರಾಗಿ ವಿಜಯಾನಂದ ರಾವ್, ಉಪ ಅಧೀಕ್ಷಕರಾಗಿ ನಾಗರಾಜ ಹೆಗಡೆ ಹಾಗೂ ಮುಖ್ಯ ಅಧೀಕ್ಷಕರಾಗಿ ಕೆಪಿಎಸ್ ಶಾಲೆಯ ಉಪ ಪ್ರಾಂಶುಪಾಲರಾದ ಈಶ್ವರಪ್ಪ ಎಚ್ಎಂ ಪರೀಕ್ಷಾ ಕೇಂದ್ರದ ಸಂಪೂರ್ಣ ಜವಾಬ್ದಾರಿಯೊಂದಿಗೆ ಯಾವುದೇ ತೊಂದರೆಯಾಗದಂತೆ ಪರೀಕ್ಷೆಯನ್ನು ನಡೆಸಿಕೊಟ್ಟಿರುತ್ತಾರೆ. ಪರೀಕ್ಷೆ ಬರೆದು ಬಂದ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ. ಏನು ನಿಮ್ಮ ಹೆಸರು?
ಪ್ರೇಮ್ ಕುಮಾರ್.
ಎಲ್ಲಿಂದ ಬಂದಿರೋದು?
ಸಾಗರದಿಂದ. ಇಲ್ಲಿ ಇಂದಿರಾ ಗಾಂಧಿ ವಸತಿ ಶಾಲೆ ಇದೆ.
ಹೇಗಾಯ್ತು ಎಕ್ಸಾಮು?
ಈಸಿ ಇತ್ತು ಸರ್ ಎಕ್ಸಾಮ್.
ಓಕೆ. ಎಲ್ಲಿ ಯಾವ ಸ್ಕೂಲಿಂದ ಬಂದಿರೋದು? ಕ್ರಿಯೇಟಿವ್. ಏನಿತ್ತು ಇವತ್ತು ಸಬ್ಜೆಕ್ಟು? ಏನು ನಿನ್ನ ಹೆಸರು? ಚೆನ್ನಾಗಿ ಬರ್ತಿದ್ದೀರಾ? ಎಲ್ಲ ಕ್ರಿಯೇಟಿವ್. ನಿಂತ್ಕೊಳ್ರಿ, ಇಲ್ಲೇ ನಿಂತ್ಕೊಳ್ರಿ.
ಚೆನ್ನಾಗಿತ್ತು ಎಕ್ಸಾಮು. ಕೆಪಿಎಸ್ ಸ್ಕೂಲಲ್ಲಿ ಬರ್ದಿದ್ವಿ. ಸಾಧನದಿಂದ ಬಂದಿದ್ದು. ಈಸಿ ಇತ್ತು ಎಲ್ಲ. ಸ್ವಲ್ಪ ಟ್ವಿಸ್ಟೆಡ್ ಆಗಿದ್ರು ಚೆನ್ನಾಗಿತ್ತು, ಬರಿಬೋದು.
ಯಾವ ಶಾಲೆ?
ಸಾಧನ ಸ್ಕೂಲ್.
ಯಾವ ಶಾಲೆ? ಏನು ನಿಮ್ಮ ಹೆಸರು? ಚೈತ್ರ. ಚೆನ್ನಾಗಿ ಮಾಡಿದ್ಯಾ? ಏನಾಗ್ಬೋದು ಸ್ಕೋರೆಲ್ಲ?